ವಸತಿ ಸಚಿವರೇ, ನೀವು ಯಾರ ಪರ? ಕಾಳಿಕಾಂಬ ಸ್ಲಂನ ಬಡ ಜನರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೈಕೋರ್ಟ್ ಎರಡು ಬಾರಿ ತೀರ್ಪು ನೀಡಿದ್ದರೂ ಕೂಡ ಬಡ ಜನರ ಪರವಾಗಿ ಮನೆಗಳ ಕಾಮಗಾರಿ ಮಾಡದೆ ಮಾಡದಿರುವುದನ್ನು ಖಂಡಿಸೋಣ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ವಸತಿ ನಮ್ಮ ಹಕ್ಕು. ಬಡ ಜನರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ದುರಾಡಳಿತಕ್ಕೆ ಹೇಳಿ ಧಿಕ್ಕಾರ. ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ಕಬಳಿಸಲು ಹೊರಟಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ನಮ್ಮ ಭೂಮಿ ನಮ್ಮ ಹಕ್ಕು, ನಮಗೆ ಭೂಮಿ ಬೇಕೇ ಬೇಕು, ನಮಗೆ ವಸತಿ ಬೇಕೇ ಬೇಕು. ಕಾಳಿಕಾಂಬ ಶ್ರಮಿಕ ಜನರ ಭೂಮಿಯನ್ನು ಕಿತ್ತುಕೊಳ್ಳಲು ಹೊರಟಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬಡ ಜನ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬಡವರ ಭೂಮಿಯನ್ನು ಕಬಳಿಸಲು ಹೊರಟಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ಕಾಳಿಕಾಂಬ ಶ್ರಮಿಕ ಜನರಿಗೆ ಈ ಕೂಡಲೇ ಭೂಮಿ ವಸತಿ ಹಕ್ಕು ಆಗಲೇಬೇಕು. ಕಾಳಿಕಾಂಬ ಸ್ಲಂ ಜನರಿಗೆ ಈ ಕೂಡಲೇ ಮೂಲಭೂತ ಸೌಲಭ್ಯಗಳೊಂದಿಗೆ ಮನೆ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡಲೇಬೇಕು. ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಹೈಕೋರ್ಟ್ ತೀರ್ಪು ಎರಡು ಸರಿ ಬಂದರೂ ಕೂಡ ಕಾಳಿಕಾಂಬ ಮನೆಗಳನ್ನು ಕಾಮಗಾರಿ ಪ್ರಾರಂಭ ಮಾಡದೆ ಇರುವುದನ್ನು ಖಂಡಿಸೋಣ. ಬಡಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡಜನ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿದರೂ ಕೂಡ ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ರಕ್ಷಣೆ ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಅವರು ಮಾನ್ಯ ಉಚ್ಚ ನ್ಯಾಯಾಲಯ ಕಳೆದ ಕಾಳಿಕಾಂಬ ಶ್ರಮಿಕ ಜನರ ಭೂಮಿ ವಸತಿ ಹಕ್ಕಿನ ವಿಚಾರವಾಗಿ ಎರಡು ಬಾರಿ ಕೂಡ ತೀರ್ಪು ನೀಡಿದ್ದರೂ ಸಹ ಈ ಜಿಲ್ಲಾಡಳಿತ, ಮಂಡ್ಯದ ಶಾಸಕರು, ವಸತಿ ಸಚಿವರು ಮತ್ತು ಮಂಡ್ಯದ ಉಸ್ತುವಾರಿ ಸಚಿವರು ಮತ್ತು ಕೊಳಗೇರಿ ಅಭಿವೃದ್ಧಿ ಅಭಿವೃದ್ಧಿ ಮಂಡಳಿಯ ಒಂದು ನಿರ್ಲಕ್ಷ್ಯವನ್ನು ನಾವು ಇವತ್ತು ಖಂಡಿಸಿ ಕಾಳಿಕಾಂಬ ದೇವಸ್ಥಾನದ ಆವರಣದಿಂದ ಮೆರವಣಿಗೆ ಹೊರಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಬಳಿ ಮುಂದೆ ನಾವು ಕಾಳಿಕಾಂಬ ಶ್ರಮಿಕ ನಿವಾಸಿಗಳು ತಮ್ಮ ಜಾಗದ ಉಳಿವಿಗಾಗಿ, ತಮ್ಮ ಕನಸಿನ ಸೂರಿನ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಯ ಒಂದು ಉದ್ಧಾರಕ್ಕಾಗಿ ಇವತ್ತು ಹೋರಾಟವನ್ನ ಮಾಡಕ್ಕೆ ಕುಂತಿದ್ದೀವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಕಾಳಿಕಾಂಬ ಸ್ಲಂ ಜನರು ತಮ್ಮ ಭೂಮಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಿರಂತರವಾದಂಥ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ರು ಕೂಡ, ಎರಡು ಬಾರಿ ನ್ಯಾಯಾಲಯದಲ್ಲಿ ಕೇಸನ್ನ ದಾಖಲು ಮಾಡಿದ್ರು ಕೂಡ, ಮಾನ್ಯ ಉಚ್ಚ ನ್ಯಾಯಾಲಯ ಎರಡು ಬಾರಿ ತೀರ್ಪು ನೀಡಿದ್ರು ಕೂಡ ಇದುವರೆಗೂ ಕೂಡ ಅವರಿಗೆ ಮನೆಯ ಕನಸನ್ನ ನೆನಸು ಮಾಡಲಿಕ್ಕೆ ಆಗದೆ ಇರುವಂತ ಅನಾಲಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ನಿರ್ಲಕ್ಷ್ಯವನ್ನ ಇವತ್ತು ಖಂಡಿಸ್ತಾ ಇದ್ದೀವಿ. ಮತ್ತೆ ಕಾಳಿಕಾಂಬ ಬಡ ಜನರ ಭೂಮಿಯನ್ನ ಕಿತ್ತು ಅವ್ರನ್ನ ಹೊರ ತಬ್ಬಿ ಆ ಭೂಮಿಯನ್ನ ಕಾಳಿಕಾಂಬ ಸೇವಾ ಸಂಸ್ಥೆಗೆ ಮಾರಕ್ ಹೊರಟಿರುವಂತ ನಡೆ ಇದೆಯಲ್ಲ, ಇದು ಬಹಳ ಖಂಡನೀಯ, ಇದು ಬಹಳ ವಿಷಾದನೀಯ. ಬಡ ಜನರು ಕೂಲಿ ನಾಲಿ ಮಾಡಿಕೊಂಡು ಅಲ್ಲಿ ಮುಸ್ರೆ ಗಿಸ್ರೆ ತಿಕ್ಕಿ ಸಮುದಾಯ ಭವನಗಳಲ್ಲಿ ಸ್ವಚ್ಛತಾ ಕಾರ್ಮಿಕರಾಗಿ, ಮೂಟೆ ಕಾರ್ಮಿಕರಾಗಿ, ವೇರ್ಹೌಸ್ ಕಾರ್ಮಿಕರಾಗಿ ದುಡಿತಿರುವಂತ ಒಂದು ವರ್ಗದ ಜನರ, ಒಂದು ಬಡ ಜನರ ಭೂಮಿಯನ್ನ ಕಿತ್ಕೊಂಡು ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡಿ ಮಾಡಿ ಹೊರಟಿರುವಂತ ಈ ವ್ಯವಸ್ಥೆ ಇದೆಯಲ್ಲ, ಇಂಥ ಕ್ರೂರ ವ್ಯವಸ್ಥೆಗೆ ನಿಜವಾಗ್ಲೂ ನಮ್ಮ ಶ್ರಮಿಕ ಜನರ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬಂದು ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ದಿನ ಅನಿರ್ದಿಷ್ಟ ಧರಣಿ ಮಾಡ್ತೀರಾ?
ನಾವು ಇವತ್ತಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಕಾಳಿಕಾಂಬ ಸ್ಲಂ ಜನರ ಜಾಗ ಮತ್ತು ವಸತಿಗಾಗಿ ಹೋರಾಟ ಶುರು ಮಾಡಿದ್ದೀವಿ. ಆದ್ರೆ ಈ ಇಲ್ಲಿಂದ ನಾವು ಕದಲಬೇಕು ಅನ್ನೋದಾದ್ರೆ ನಮಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ನಡೆದು ಮನೆಗಳ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಶುರು ಆದ್ಮೇಲೆ ನಾವು ಹೊರಡುವಂಥದ್ದು ಇಲ್ಲಿಂದ. ಹಾಗಾಗಿ ನಾವು ಎಷ್ಟು ದಿನ ಆದರೂ ಪರವಾಗಿಲ್ಲ, ಈ ಒಂದು ಹೋರಾಟದಲ್ಲಿ ನಮ್ಮ ಕಾಳಿಕಾಂಬ ಶ್ರಮಿಕ ಜನರಿಗೆ ಭೂಮಿ ವಸತಿ ಹಕ್ಕಿನ ಪ್ರಶ್ನೆಯಾಗಿ ನಮಗೆ ಎಲ್ಲ ಸೌಲಭ್ಯಗಳು ಸಿಗಗಂಟ ನಾವು ಇಲ್ಲಿಂದ ಕದಲೋದಿಲ್ಲ. ಇಲ್ಲಿ ಶಾಸಕರು ಕೂಡ ಬರಬೇಕು, ಮಂಡ್ಯದ ಶಾಸಕರ ಜವಾಬ್ದಾರಿ ಕೂಡ ಏನಂತಿದೆ ಅವರು ಕೂಡ ಬರಬೇಕು, ಜಿಲ್ಲಾಧಿಕಾರಿಗಳ ಮಧ್ಯೆ ಪ್ರವೇಶ ಮಾಡಬೇಕು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಈ ಜಾಗವನ್ನ ಮಾ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸೇವಾ ಸಂಸ್ಥೆಯವರಿಗೆ, ಅವರು ಕೂಡ ಇಲ್ಲಿ ಬರಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು, ಮಾನ್ಯ ವಸತಿ ಸಚಿವರು ಕೂಡ ಬರಬೇಕು. ಈ ಹೋರಾಟ ಗೆಲ್ಲ ತನಕ ನಾವು ಈ ಜಾಗದಿಂದ ಕದಲಲ್ಲ ಅನ್ನುವಂಥ ಒಂದು ಘೋಷವಾಕ್ಯವನ್ನ ನಾವು ಮಾಡ್ತಾ ಇದ್ದೀವಿ.
ಹೈಕೋರ್ಟ್ ತೀರ್ಪು ಬಂದ ನಂತರ ಜಿಲ್ಲಾಡಳಿತ ಸ್ಲಂ ಬೋರ್ಡ್ ಅವ್ರನ್ನ ಈ ವಿಚಾರವಾಗಿ ನೀವು ಭೇಟಿ ಮಾಡಿದ್ರಾ ಅಂತ?
ಹೈಕೋರ್ಟ್ ತೀರ್ಪು ಬಂದು ಮೂರು ತಿಂಗಳಾಗಿದೆ. ಈ ಮೂರು ತಿಂಗಳಲ್ಲಿ ಎಲ್ಲರನ್ನೂ ಕೂಡ ಎರಡೆರಡು ಬಾರಿ ನಿರಂತರವಾಗಿ ಭೇಟಿ ಮಾಡಿದೆ. ಜಿಲ್ಲಾಧಿಕಾರಿಗಳು ಕೂಡ ಒಂದ್ಸಲಿ ಸಭೆ ನಡೆಸಿದ್ದಾರೆ. ಬೇಗ ಮನೆಗಳ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವ್ರಿಗೂ ತಾಕೀತು ಮಾಡಿದ್ದಾರೆ. ಆದರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಮೂರು ತಿಂಗಳಾದರೂ ಕೂಡ ಈ ಮನೆಗಳ ಕಾಮಗಾರಿನ ಪ್ರಾರಂಭ ಮಾಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಹಾಗಾಗಿ ಶಾಸಕರನ್ನು ಕೂಡ ಭೇಟಿ ಮಾಡಿ ಹೆಚ್ಚುವರಿ ಮೊತ್ತ ಒಂದು ಕೋಟಿ ಮೂರು ಲಕ್ಷ ಹಣವನ್ನು ಬಿಡುಗಡೆ ಮಾಡಿಸ್ಕೊಡಿ ಅಂತಲೂ ಕೂಡ ಮನವಿ ಕೊಟ್ಟಿದೆ. ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆಯುಕ್ತರನ್ನು ಕೂಡ ಭೇಟಿ ಮಾಡಿದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರನ್ನ ಭೇಟಿ ಮಾಡಿದೆ. ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಈ ಮೂರು ತಿಂಗಳು ತೀರ್ಪು ಬಂದ ನಂತರ ನಾವಿಲ್ಲಾಂದ್ರೂ ಕೂಡ ಒಂದು ಹದಿನೈದು ದಿನಗಳ ಕಾಲ ತಿರುಗಿದ್ದೀವಿ. ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮುಂದೆನೂ ಕೂಡ ಒಂದು ಪ್ರತಿಭಟನೆಯನ್ನ ಮಾಡಿದ್ದೀನಿ. ಮನ ಮನೆಗಳ ಕಾಮಗಾರಿ ಪ್ರಾರಂಭ ಮಾಡಿಸ್ಬೇಕು ಅಂತ ಪ್ರತಿಭಟನೆಯನ್ನು ಕೂಡ ಮಾಡಿದ್ದೀವಿ.
ಇಷ್ಟೆಲ್ಲ ಮೀಟಿಂಗ್ ಆಗಿ ಎಲ್ಲ ಆಗಿದ್ರು ಕೂಡ ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ವಿಳಂಬ ಮಾಡ್ತಾ ಇರೋದು ಏನಕ್ಕೆ?
ವಿಳಂಬ ಮಾಡ್ತಿರೋ ಉದ್ದೇಶವೇ ಆ ಕಾಳಿಕಾಂಬ ಶ್ರಮಿಕ ಜನರಿಗೆ ಮೂಲ ಡಿಕ್ಲರೇಷನ್ ಆಗಿರುವ ಜಾಗವನ್ನ ನಾವು ಈಗಾಗಲೇ ಕಿತ್ಕೊಂಡಿದ್ದಾರೆ. ಅಂದ್ರೆ ಆ ಜಾಗದಲ್ಲಿ ಇಪ್ಪತ್ತು ಕುಂಟೆ ಜಾಗ ಸ್ಲಮ್ ಜನರಿಗೆ ಸರ್ವೆ ನಂಬರ್ ಎಂಟುನೂರ ನಲವತ್ತೈದರಲ್ಲಿ ಘೋಷಣೆ ಆಗಿತ್ತು. ಆದ್ರೆ ಹೈಕೋರ್ಟ್ ತೀರ್ಪು ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಾಗ ಈ ಕಾಳಿಕಾಂಬ ಸೇವಾ ಸಂಸ್ಥೆಯವರೇ ಖುದ್ದು ನಾವು ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ಕೋತೀವಂತ ಒಪ್ಪಂದನೂ ಕೂಡ ಮಾಡ್ಕೊಂಡ ನಂತರ ಮತ್ತೆ ಈಗ ಅದನ್ನ ಸರ್ವೆ ನಂಬರ್ ಎಂಟುನೂರ ನಲವತ್ಮೂರು ನಲವತ್ನಾಲ್ಕರಲ್ಲಿ ಇಪ್ಪತ್ತು ಕುಂಟೆ ಜಾಗ ಕೊಟ್ಟಿದ್ರು ಕೂಡ ಆ ಜಾಗಕ್ಕೂ ಕೇಸ್ ಮೇಲೆ ಕೇಸ್ ಹಾಕಿ ಇಪ್ಪತ್ತು ವರ್ಷಗಳ ಕಾಲದಿಂದ ಆ ಸ್ಲಮ್ ಜನರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಮತ್ತು ಈ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಆ ಬಡ ಜನರ ಜಾಗವನ್ನ ಕಿತ್ತು ಕಾಳಿಕಾಂಬ ಸೇವಾ ಸಂಸ್ಥೆಗೆ ಮಾರಾಟ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರ ಬೆನ್ನೆ ಹಿಂದೆ ನಮ್ಮ ರಾಜಕಾರಣಿಗಳು ಕೂಡ ಇರೋದ್ರಿಂದ ನಾವು ಇವತ್ತು ಈ ಹೋರಾಟಕ್ಕೆ ಕುಂತಿದ್ದೀವಿ.
ಈ ಹೋರಾಟಕ್ಕೆ ಸರ್ಕಾರ, ಜಿಲ್ಲಾಡಳಿತ ಮಣಿಯದಿದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ?
ಈ ಹೋರಾಟಕ್ಕೆ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ತಕ್ಷಣ ಮಣಿದು ನಮ್ಮ ಕಾಮಗಾರಿ ಪ್ರಾರಂಭ, ಮನೆಗಳ ಕಾಮಗಾರಿ ಪ್ರಾರಂಭ ಮಾಡದೆ ಇದ್ದಲ್ಲಿ ನಾವು ಇಪ್ಪತ್ತಾರನೇ ತಾರೀಕಿಂದ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಇಲ್ಲಿ ಮಾಡ್ತೀವಿ. ಈ ಸತ್ಯಾಗ್ರಹದಲ್ಲಿ ಯಾರಾದರೂ ಪ್ರಾಣ ಹಾನಿ ಆಗುತ್ತು ಅಂದ್ರೆ ಇಡೀ ಜಿಲ್ಲಾಡಳಿತ ಮತ್ತು ಸರ್ಕಾರವೇ ನೇರ ಹೊಣೆಗಾರರಾಗಬೇಕಾಗುತ್ತೆ. ಅವ್ರ ಮೇಲೂ ಕೂಡ ಒಂದು ಕೇಸನ್ನು ಕೂಡ ದಾಖಲಾಗುವಂತ ಒಂದು ವ್ಯವಸ್ಥೆನೂ ಕೂಡ ಆದ್ರೆ ಅದು ನಮ್ಮ ನಿರ್ಲಕ್ಷ್ಯ ಅಲ್ಲ, ಹಾಗಾಗಿ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ನಿರ್ಲಕ್ಷ್ಯ. ಹಾಗಾಗಿ ನಾವು ಇಪ್ಪತ್ತಾರರ ನಂತರ ನಾವು ಅಮರನಾಥ ಉಪವಾಸ ಧರಣಿ ಸತ್ಯಾಗ್ರಹವನ್ನ ಇಲ್ಲೇ ಕೂರ್ತೀವಿ.